ಎಲ್ಲರಿಗೂ ನಮಸ್ಕಾರ, ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ಸೂಪರ್ ಆಗಿರ್ತಕ್ಕಂಥ ಒಂದು ಮಸಾಲೆ ದೋಸೆನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಈ ಮಸಾಲೆ ದೋಸೆ ನಮ್ಮ ಉತ್ತರ ಕರ್ನಾಟಕ ಸೈಡು ಅಂದರೆ ಹುಬ್ಬಳ್ಳಿ ಧಾರವಾಡ ಸೈಡ್ ಒಳಗೆ ಯಾವ ರೀತಿ ಮಾಡ್ತೀವಿ ಅದೇ ರೀತಿ ಒಳಗೆ ಈ ಒಂದು ಮಸಾಲೆ ದೋಸೆನ ತೋರಿಸ್ತಿದ್ದೀನಿ. ಒಂದೊಂದು ಸೈಡು ಒಂದೊಂದು ರೀತಿ ಒಳಗೆ ಮಾಡ್ತಾರೆ, ಆದರೆ ನಮ್ಮ ಉತ್ತರ ಕರ್ನಾಟಕ ಸೈಡ್ ಒಳಗೆ ಮಸಾಲೆ ದೋಸೆ ಅಂತಂದರೆ ಈ ರೀತಿ ಮೇಲ್ಗಡೆಯಿಂದ ಒಂದು ಚಟ್ನಿ ಪೌಡ್ರನ್ನ ಹಾಕಿ ಹಾಗೆ ಅದರೊಳಗಿರ್ತಕ್ಕಂಥ ಒಂದು ಸ್ಟಫಿಂಗ್ ಅಂದರೆ ಆಲೂಗಡ್ಡೆ ಪಲ್ಯನೇ ಇಟ್ಕೊಂಡು ಮಾಡ್ತಕ್ಕಂಥ ಒಂದು ಮಸಾಲ ದೋಸೆನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ಒಂದ್ಸರಿ ನೀವು ಕೂಡ ನಮ್ಮ ಉತ್ತರ ಕರ್ನಾಟಕದ ಮಸಾಲೆ ದೋಸೆನ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ನಾನಿಲ್ಲಿ ಒಂದು ಪಾತ್ರೆಗೆ ಒಂದು ಗ್ಲಾಸಿಂದ 4 ಗ್ಲಾಸ್ ಆಗುವಷ್ಟು ಅಕ್ಕಿನ ಹಾಕ್ಕೊಳ್ತಿದ್ದೀನಿ. ರೇಷನ್ ಅಕ್ಕಿ ಬಳಸ್ಕೊಂಡಿದ್ದೀನಿ. ನಿಮ್ಮ ಕಡೆ ಯಾವ ಅಕ್ಕಿ ಇದೆ ಅದೇ ಅಕ್ಕಿನ ಬಳಸ್ಕೊಳ್ಬೋದು. ಅಂದರೆ ಈ ಗ್ಲಾಸಿಂದ 4 ಗ್ಲಾಸ್ ಆಗುವಷ್ಟು ಅಕ್ಕಿ ಹಾಕ್ಕೊಂಡಿದ್ದೀನಿ ರೇಷನ್ ಅಕ್ಕಿ. ಅದೇ ಗ್ಲಾಸಿಂದ 1 ಗ್ಲಾಸ್ ಆಗುವಷ್ಟು ಉದ್ದಿನ ಬೇಳೆ ಹಾಕ್ಕೊಂಡಿದ್ದೀನಿ. ಹಾಗೆ 1 ಸ್ಪೂನ್ ಆಗುವಷ್ಟು ಮೆಂತ್ಯಕಾಳು, ಕಲರ್ಗೋಸ್ಕರ 1 ಸ್ಪೂನ್ ಆಗುವಷ್ಟು ಮೆಂತ್ಯಕಾಳು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು 2 ಸ್ಪೂನ್ ಆಗುವಷ್ಟು ಕಡಲೆಬೇಳೆ ಸೇರಿಸ್ಕೊಂಡಿದ್ದೀನಿ. ಯಾವ ಗ್ಲಾಸಿಂದ ನಾನಿಲ್ಲಿ ಅಕ್ಕಿ ತೊಗೊಂಡಿದ್ದೆ ಅದೇ ಗ್ಲಾಸಿಂದ ಒಂದು 3/4 ಗ್ಲಾಸ್ ಆಗುವಷ್ಟು ನಾನಿಲ್ಲಿ ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ಗಟ್ಟಿ ಅವಲಕ್ಕಿನೇ ಹಾಕ್ಕೊಳ್ಬೇಕಂತೇನಿಲ್ಲ, ನಿಮ್ಮ ಕಡೆ ಯಾವುದಿದೆ ಅದೇ ಅವಲಕ್ಕಿನ ಒಂದು 3/4 ಗ್ಲಾಸ್ ಆಗುವಷ್ಟು ಸೇರಿಸ್ಕೊಳ್ಳಿ. ಇದು ರೇಷನ್ ಅಕ್ಕಿ ಬಳಸಿರೋದ್ರಿಂದ ಒಂದು 3-4 ಸರಿ ಕ್ಲೀನಾಗಿ ತೊಳ್ಕೊಳ್ಬೇಕು, ಯಾಕಂದರೆ ಡಸ್ಟ್ ಭಾಳ ಇರುತ್ತೆ. ಹಾಗಾಗಿ ಒಂದು ನೀರು ಹಾಕಿ ಈ ರೀತಿ ನೀಟಾಗಿ ಒಂದು 3ರಿಂದ 4 ಸರಿ ನೀಟಾಗಿ ತೊಳೆದಿಟ್ಕೊಳ್ಳಿ. ನೋಡಿ, ನಾನು ಕೂಡ ಇಲ್ಲಿ ಒಂದು 3ರಿಂದ 4 ಸರಿ ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಇವಾಗಿದು ಒಂದು 5ರಿಂದ 6 ಗಂಟೆವರೆಗೂ ನೆನ್ಕೊಳ್ಬೇಕು. ಹಾಗಾಗಿ ಅಕ್ಕಿ ಮುಳುಗುವಷ್ಟು ನೀರು ಹಾಕಿ ಒಂದು 5ರಿಂದ 6 ತಾಸು ನೆನೆಸೋಕ್ಕಿಡೋಣ. ನೋಡಿ, ಈ ರೀತಿ ನೀರು ಹಾಕ್ಕೊಂಡು ನೆನೆಸೋಕ್ಕಿಟ್ಬಿಡೋಣ. ನೋಡಿ, ಇಲ್ಲಿ ಒಂದು 5ರಿಂದ 6 ತಾಸು ನಾನು ನೆನೆಸಿಟ್ಕೊಂಡಿದ್ದೆ. ಅಕ್ಕಿ ಕರೆಕ್ಟಾಗಿ ನೆನ್ಕೊಂಡಿದೆ. ನೋಡಿ, ನೀರು ಒಂದು ಸ್ವಲ್ಪ ಪಾತ್ರೆನ ದೊಡ್ಡದು ತೊಗೊಳ್ಳಿ, ಹಾಗಾಗಿ ಚೆನ್ನಾಗಿ ನೆನ್ಕೋಬೇಕು ಅಕ್ಕಿ. ಹಾಗಾಗಿ ದೊಡ್ಡ ಪಾತ್ರೆ ತೊಗೊಂಡು ನೆನೆಸೋಕ್ಕಿಡಿ. ಇವಾಗ ಇದು ಕರೆಕ್ಟಾಗಿ ನೆನ್ಕೊಂಡಿದೆ. ಇದರಲ್ಲಿರ್ತಕ್ಕಂಥ ನೀರನ್ನ ನಾನು ತೆಗೆದಿಡ್ತಿದ್ದೀನಿ. ನಾರ್ಮಲಾಗಿ ದೋಸೆ ಮಾಡ್ತೀವಲ್ಲ ಅದೇ ರೀತಿ ಒಳಗೆ ಸ್ವಲ್ಪ ನಾವು ಕರೆಕ್ಟಾಗಿ ಮೆಜರ್ಮೆಂಟ್ನ ಹಾಕ್ಕೊಳ್ಬೇಕು. ನೋಡಿ, ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಇದನ್ನು ರುಬ್ಕೊಂಡು ಬರ್ತಿದ್ದೀನಿ. ಯಾವ ರೀತಿ ಅಂತಂದರೆ ಈ ರೀತಿ ನುಣ್ಣಗೆ ರುಬ್ಕೊಳ್ಳಿ. ನೋಡಿ, ಒಂದು ಸ್ವಲ್ಪ ಪಡ್ಡಿನ ಹಿಟ್ಟಿನಕ್ಕಿಂತ ನುಣ್ಣಗಾಗಬೇಕು. ದೋಸೆ ಹಿಟ್ಟು ನಾವು ಮಾಡಿರ್ತೀವಲ್ಲ ಅದೇ ರೀತಿ ನಾವು ರುಬ್ಕೊಳ್ಬೇಕು. ಈ ರೀತಿ ಪ್ರತಿ ಬ್ಯಾಟರ್ ಕೂಡ ಅದೇ ರೀತಿ ಒಳಗೆ ರುಬ್ಕೊಳ್ಳೋಣ. ನಾನು ಕೂಡ ಇಲ್ಲಿ ಪ್ರತಿ ಬ್ಯಾಟರ್ನು ಕೂಡ ನುಣ್ಣಗೆ ರುಬ್ಕೊಳ್ತಿದ್ದೀನಿ. ಇಲ್ಲಿ ಮತ್ತೆ ಏನನ್ನು ಸೇರಿಸೋ ಅವಶ್ಯಕತೆ ಇರೋದಿಲ್ಲ, ನಾವು ಆಲ್ರೆಡಿ ನೆನೆಸಿ ಹಾಕಿದಾಗನೇ ಎಲ್ಲನೂ ಹಾಕ್ಕೊಂಡಿರ್ತೀವಿ. ನೋಡಿ, ಪ್ರತಿ ಬ್ಯಾಟರ್ ಕೂಡ ಅದೇ ರೀತಿ ಒಳಗೆ ರುಬ್ಬಿಟ್ಕೊಂಡಿದ್ದೆ. ಇವಾಗ ಒಂದು ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂಡು ನಮಗೆ ಮಾರ್ನಿಂಗ್ ದೋಸೆ ಹಾಕ್ಲಿಕ್ಕೆ ಬೇಕಾಗಿರ್ತಕ್ಕಂಥ ಕನ್ಸಿಸ್ಟೆನ್ಸಿ ಒಳಗೆ ಇವಾಗಲೇ ನೀರು ಹಾಕ್ಕೊಂಡು ಕಲಸಿ ಇಟ್ಕೊಂಡು ಬಿಡೋಣ. ಇಲ್ಲಿ ನಾನು ಯಾವುದೇ ರೀತಿಯ ಉಪ್ಪಾಗಲಿ ಅಡುಗೆ ಸೋಡಾ ಆಗಲಿ ಸೇರಿಸ್ಕೊಳ್ತಿಲ್ಲ. ಬರೀ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ದೋಸೆ ಹಿಟ್ಟಿನ ಕನ್ಸಿಸ್ಟೆನ್ಸಿ ಬರೋವರೆಗೂ ಹಿಟ್ಟನ್ನ ಕಲಿಸ್ತಿದ್ದೀನಿ. ಕೈಯಿಂದ ಕಲಿಸೋದ್ರಿಂದ ಈ ಮಳೆಗಾಲಕ್ಕೆ ಉಬ್ಕೊಳ್ಳುತ್ತೆ, ಹುದುಗು ಬರುತ್ತೆ ಅನ್ನೋದಕ್ಕೋಸ್ಕರ ನಾನು ಕೈಯಿಂದ ಕಲಿಸ್ತಿದ್ದೀನಿ. ನಿಮ್ಗೆ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ಸೌಟ್ ಸಹಾಯದಿಂದನೂ ಕೂಡ ಕಲಿಸ್ಕೊಳ್ಬೋದು. ಬಟ್ ಈ ರೀತಿ ಮಾಡೋದ್ರಿಂದ ಹಿಟ್ಟು ಈ ದಿನದಲ್ಲಿ ಒಂದು ಸ್ವಲ್ಪನಾದರೂ ಹುದುಗ್ ಬರುತ್ತೆ ಅನ್ನೋದಕ್ಕೋಸ್ಕರ ನಾನು ಕೈನ ಯೂಸ್ ಮಾಡಿಕೊಂಡು ಕಲಿಸ್ಕೊಳ್ತಿದ್ದೀನಿ. ಇವಾಗ ನಮಗೆ ಬೇಕಾಗಿರ್ತಕ್ಕಂಥ ದೋಸೆ ಹಿಟ್ಟು ಕರೆಕ್ಟಾಗಿ ರೆಡಿಯಾಗೈತಿ. ಇವಾಗ ಇದನ್ನು ನಾವು ಫರ್ಮೆಂಟೇಷನಿಗೆ ಇಟ್ಬಿಡೋಣ ಹೋಲ್ ನೈಟು. ಮೇಲ್ಗಡೆಯಿಂದ ಒಂದು ಪ್ಲೇಟ್ ಮುಚ್ಚಿದ್ದೀನಿ. ಇವಾಗಿನ ವೆದರ್ಗೆ ಹಿಟ್ಟು ಹುದುಗೋದು ತುಂಬಾ ಕಡಿಮೆ, ಹಾಗಾಗಿ ಮೇಲ್ಗಡೆಯಿಂದ ಒಂದು ಭಾರವಾದ ವಸ್ತುನ ಇಟ್ಟಿದ್ದೀನಿ. ಮಾರ್ನಿಂಗ್ ಆಗಿತ್ತು, ತೆಗೆದು ತೋರಿಸ್ತಿದ್ದೀನಿ ನಿಮ್ಗೆ ಹಿಟ್ಟು ಯಾವ ರೀತಿ ಹುದುಗ್ ಬಂದಿದೆ ಅಂತಂದು. ಬಟ್ ಇವತ್ತಿನ ವೆದರ್ಗೆ ಹಿಟ್ಟು ಒಂದು ಉಬ್ಕೊಂಡು ಬರೋದು ಹುದುಗ್ ಬರೋದು ಕಡಿಮೆನೇ, ಆದರೂ ಕೂಡ ಒಂದು ಸ್ವಲ್ಪ ಮಟ್ಟಿಗೆ ಹುದುಕೊಂಡಿತ್ತು. ಹಾಗೆ ಇದನ್ನು ಇನ್ನೊಂದು ಅವರ್ ಬಿಟ್ಟರೆ ಅಂತಂದರೆ ಚೆನ್ನಾಗಿ ಉಬ್ಕೊಂಡು ಬಂದಿರುತ್ತೆ. ಬಟ್ ನನಗೆ ಮಾರ್ನಿಂಗು ಬೇಗ ಮಾಡ್ತಿರೋದ್ರಿಂದ ಇಷ್ಟು ಹುದುಕೊಂಡ್ರೆ ಸಾಕು ಹಿಟ್ಟು. ಇವಾಗ ನೋಡಿ, ಇದಕ್ಕೆ ಬೇಕಾಗಿರ್ತಕ್ಕಂಥ ಉಪ್ಪು ಅಂದರೆ ಒಂದು ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು 1/4 ಸ್ಪೂನ್ ಆಗುವಷ್ಟು ಸೋಡಾ ಬಳಸ್ಕೊಂಡಿದ್ದೀನಿ, ಅಡುಗೆ ಸೋಡಾ. ಅಡುಗೆ ಸೋಡಾ ಹಾಕ್ಕೊಳ್ಳೋದ್ರಿಂದ ಒಂದು ಸ್ವಲ್ಪ ದೋಸೆ ಹಗುರವಾಗಿರುತ್ತೆ ಅನ್ನೋದಕ್ಕೋಸ್ಕರ. ನಿಮಗೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಅಡುಗೆ ಸೋಡಾ ಅವಶ್ಯಕತೆಯೇ ಇರೋದಿಲ್ಲ, ಸ್ಕಿಪ್ ಮಾಡ್ಕೊಳ್ಬೋದು. ಹಾಗೆ ಒಂದು 1/4 ಸ್ಪೂನ್ ಆಗುವಷ್ಟು ನಾನಿಲ್ಲಿ ಸಕ್ಕರೆ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದ್ರ ಕೂಡ ಆಪ್ಷನಲ್, ಹಾಕೊಳ್ಳೋ ಅವಶ್ಯಕತೆ ಇತ್ತು ಅಂದರೆ ಮಾತ್ರ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಇಂಟ್ರೆಸ್ಟ್ ಇದ್ದರೆ ಕಲರ್ ಚೆನ್ನಾಗಿ ಬರಲಿ ಅನ್ನೋದಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ. ಈ ಸೈಡಲ್ಲಿ ಗ್ಯಾಸ್ ಮೇಲೆ ಆಲ್ರೆಡಿ ನಾನು ದೋಸೆ ಹಂಚಿನ ಕಾಯಲಿಕ್ಕೆ ಇಟ್ಟಿದ್ದೆ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ಒಂದು ನ್ಯಾಪ್ಕಿನಿಂದ ಕ್ಲೀನ್ ಮಾಡ್ಕೊಳ್ಬೇಕು. ಪ್ರತಿ ಸರಿನೂ ಅದೇ ರೀತಿ ಮಾಡ್ಕೊಳ್ಳಿ, ಅಂದರೆ ದೋಸೆ ಕರೆಕ್ಟಾಗಿ ಒಂದು ಲೈನ್ ಲೈನ್ ಆಗಿ ಬರುತ್ತೆ ಅನ್ನೋದಕ್ಕೋಸ್ಕರ. ಇವಾಗ ನೋಡಿ, ನಮಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟು ಹಾಕ್ಕೊಂಡು, ಅಂದರೆ ದೋಸೆ ಯಾವ ಸೈಜಲ್ಲಿ ಬೇಕೋ ಆ ಸೈಜ್ ಒಳಗೆ ಹಿಟ್ಟನ್ನ ಹಾಕ್ಕೊಂಡು ಈ ರೀತಿ ನಿಧಾನವಾಗಿ ಸ್ಪ್ರೆಡ್ ಮಾಡ್ತಾ ಹೋಗಿ. ದೋಸೆ ಒಂದು ಸ್ವಲ್ಪನೂ ಎಲ್ಲೂ ಬ್ರೇಕ್ ಆಗೋದಿಲ್ಲ, ನೀಟಾಗಿ ಬರುತ್ತೆ ನೋಡಿ. ಈ ರೀತಿ ದೋಸೆ ಬರುತ್ತೆ. ಈ ಚಟ್ನಿನೇ ಮೇನು ನಮ್ಮ ಉತ್ತರ ಕರ್ನಾಟಕ ಸೈಡ್ ಒಳಗೆ ಮಸಾಲೆ ದೋಸೆಗೆ ಬಳಸ್ತಕ್ಕಂಥ ಈ ಚಟ್ನಿ. ಈ ಚಟ್ನಿ ಏನೂ ಇಲ್ಲ, ಹುರುಗಡ್ಲೆ ಅಥವಾ ಪುಟಾಣಿಗೆ ಒಂದು ಸ್ವಲ್ಪ ಉಪ್ಪು ಖಾರ ಹಾಕಿ, ಅಂದರೆ ಅಚ್ಚ ಖಾರದ ಪೌಡ್ರನ್ನ ಹಾಕಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕು ಅಥವಾ ಮಿಕ್ಸರ್ ಮಾಡಿಕೊಂಡ್ರೆ ಈ ಚಟ್ನಿ ರೆಡಿಯಾಗಿರುತ್ತೆ. ಇದಕ್ಕೆ ಮತ್ತೇನೂ ಅವಶ್ಯಕತೆ ಇರೋದಿಲ್ಲ. ನಾನು ಇದನ್ನು ಅದಕ್ಕಾಗಿ ತೋರಿಸ್ಲಿಕ್ಕೆ ಹೋಗಿಲ್ಲ. ಏನಿಲ್ಲ, ಪುಟಾಣಿನೇ ಅಥವಾ ಹುರುಗಡ್ಲೆಗೆ ಸ್ವಲ್ಪ ಉಪ್ಪು ಸ್ವಲ್ಪ ಖಾರ ಹಾಕಿ ಅಚ್ಚ ಖಾರದ ಪುಡಿ ಹಾಕಿ ಮಿಕ್ಸರ್ ಮಾಡಿಕೊಂಡ್ರೆ ಸಾಕು, ಪುಡಿ ಮಾಡಿಕೊಂಡ್ರೆ ಸಾಕು. ಆ ಒಂದು ಪೌಡ್ರನ್ನ ಅಥವಾ ಆ ಒಂದು ಚಟ್ನಿನ ಮೇಲ್ಗಡೆಯಿಂದ ಈ ರೀತಿ ಹಾಕ್ಕೊಳ್ಬೇಕು. ಇದನ್ನು ಯಾವಾಗ ಹಾಕಬೇಕು? ದೋಸೆ ಇನ್ನೂ ಹಿಟ್ಟು ಹಾಕಿ ನಾವು ಸ್ಪ್ರೆಡ್ ಮಾಡಿದ ತಕ್ಷಣ ಇದನ್ನು ಹಾಕ್ಕೊಳ್ಬೇಕು. ಅಂದಾಗ ಮಾತ್ರ ಆ ಒಂದು ಚಟ್ನಿ ಪುಡಿ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಹಾಗಾಗಿ ಹಾಕಿದ ತಕ್ಷಣ ದೋಸೆನ ಸ್ಪ್ರೆಡ್ ಮಾಡಿದ ತಕ್ಷಣ ಈ ಚಟ್ನಿ ಪುಡಿ ಹಾಕ್ಕೊಂಡು ಮೇಲ್ಗಡೆಯಿಂದ ಎಣ್ಣೆ ಅಥವಾ ತುಪ್ಪನ ಹಾಕ್ಕೊಳ್ಳಿ. ಈ ರೀತಿ ಹಾಕ್ಕೊಂಡಾದಮೇಲೆ ಒಂದು ಅರ್ಧ ದೋಸೆ ಬೆಂದ್ಕೊಂಡಾದಮೇಲೆ ನಾವು ಮಾಡಿರ್ತಕ್ಕಂಥ ಒಂದು ಆಲೂಗಡ್ಡೆ ಪಲ್ಯ, ನಾರ್ಮಲಾಗಿ ಮಸಾಲೆ ದೋಸೆಗೆ ಇರಲಿ ಅಥವಾ ನಾರ್ಮಲ್ ದೋಸೆಗೆ ಯಾವ ರೀತಿ ಆಲೂಗಡ್ಡೆ ಪಲ್ಯ ಮಾಡಿರ್ತೀರಿ ಅದೇ ರೀತಿ ನಿಮಗೆ ಇದ್ರದ್ದೊಂದು ರೆಸಿಪಿದು ಒಂದು ಡೀಟೇಲ್ಸ್ ಬೇಕು ಅಂದರೆ ನನ್ನ ಚಾನಲ್ನಲ್ಲಿದೆ, ಇಂಟ್ರೆಸ್ಟ್ ಇದ್ದರೆ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಇವಾಗ ನೋಡಿ ಕರೆಕ್ಟಾಗಿ ಬೆಂದ್ಕೊಂಡಿತ್ತು. ನಾನಿವಾಗ ಮಡಚ್ಬಿಟ್ಟು ತೆಗಿತಿದ್ದೀನಿ. ಈ ರೀತಿಯಲ್ಲಿ ಉತ್ತರ ಕರ್ನಾಟಕ ಶೈಲಿ ಒಳಗಿರ್ತಕ್ಕಂಥ ಮಸಾಲೆ ದೋಸೆನ ಪರ್ಫೆಕ್ಟಾಗಿ ನಾವು ಮಾಡ್ಕೊಳ್ಬೋದು.
ನೋಡಿ, ಮತ್ತೊಂದು ಸರಿ ಹಾಕಿ ನಿಮಗೆ ತೋರಿಸ್ತಿದ್ದೀನಿ. ಪ್ರತಿ ಸಲ ಹಾಕುವಾಗೂ ಕೂಡ ಅಷ್ಟೇ, ದೋಸೆನ ಒಂದು ಸ್ವಲ್ಪ ನೀರು ಹಾಕಿ ನ್ಯಾಪ್ಕಿನಿಂದ ಕ್ಲೀನ್ ಮಾಡ್ಕೊಳ್ಳಿ. ಅಂದಾಗ ಮಾತ್ರ ಈ ರೀತಿ ಲೈನ್ ಲೈನ್ ಒಳಗೆ ಸ್ಪ್ರೆಡ್ ಮಾಡಲಿಕ್ಕೆ ನಮಗೆ ಆರಾಮಾಗಿ ಬರುತ್ತೆ. ಇವಾಗ ಕೂಡ ಅಷ್ಟೇ, ಹಿಟ್ಟು ಹಸಿ ಇದ್ದಾಗಲೇ ಈ ರೀತಿ ಮೇಲ್ಗಡೆಯಿಂದ ನಾವು ಮಾಡಿರ್ತಕ್ಕಂಥ ಒಂದು ಚಟ್ನಿ ಪುಡಿನ ಹಾಕ್ಕೊಂಡು ಮತ್ತೆ ಒಂದು ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಾಕ್ಕೊಂಡು ಮಧ್ಯದಲ್ಲಿ ಆಲೂಗಡ್ಡೆ ಸ್ಟಫ್ ಪಲ್ಯನ ಹಾಕಿ ನಾವು ದೋಸೆನ ರೆಡಿ ಮಾಡಿಕೊಂಡ್ರೆ ಸಾಕು. ನಿಮಗೆ ಎಲ್ಲಿವರೆಗೂ ಕ್ರಿಸ್ಪಿ ಬೇಕು ಅಲ್ಲಿವರೆಗೂ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಮುಗೀತು. ಹಾಗೆ ದೋಸೆ ಹಾಕುವಾಗ ಫ್ಲೇಮ್ ಲೋ ಫ್ಲೇಮ್ ಒಳಗಿರಲಿ. ನೋಡಿ, ಈ ರೀತಿಯಲ್ಲಿ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಮಸಾಲೆ ದೋಸೆ ಪರ್ಫೆಕ್ಟಾಗಿ ರೆಡಿಯಾಗಿರುತ್ತೆ. ಒಂದು ಸರಿ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಮಾಡ್ತಕ್ಕಂಥ ಮಸಾಲೆ ದೋಸೆನ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನ ಮರಿಬೇಡಿ. I hope ಇವತ್ತು ನಾನು ಮಾಡಿರ್ತಕ್ಕಂಥ ಉತ್ತರ ಕರ್ನಾಟಕ ಶೈಲಿಯ ಮಸಾಲೆ ದೋಸೆ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.